Hi friends, welcome to Profit Pulse. ನಾನು ನಿಮ್ಮ L I C insurance advisor and C S C operator Yashoda Chinnadore. So ಇವತ್ತಿನ ಸೆಗ್ಮೆಂಟ್ನಲ್ಲಿ ನಾವು ನೋಡುವಂತಹ topic savings versus insurance. Yes, ಉಳಿತಾಯ ವರ್ಸಸ್ ವಿಮೆ. ಬಹುತೇಕ ಜನರ ಮನಸ್ಸಿನಲ್ಲಿ ಮೊದಲು ಉಳಿತಾಯ ಮಾಡಬೇಕಾ ನಾನು ಅಥವಾ ವಿಮೆ ತೆಗೆದುಕೊಳ್ಬೇಕಾ ಅಂತೇಳಿ ಡೌಟ್ ಇದೆ. ಅದೇ ರೀತಿ ಇನ್ನು ಕೆಲವರಲ್ಲಿ ಈ ಉಳಿತಾಯ ಮತ್ತು ಈ ವಿಮೆ ಇದೆರಡೂ ಕೂಡ ಯಾವುದು ಸೇವಿಂಗ್ಸ್ ಮತ್ತು ಇನ್ಶೂರೆನ್ಸ್ ಈ ಎರಡು ಕಾನ್ಸೆಪ್ಟ್ ಕೂಡ ಒಂದೇ ಅಂತೇಳಿ ತಿಳ್ಕೊಂಡಿದ್ದಾರೆ. ಖಂಡಿತವಾಗಿಯೂ ಇಲ್ಲ. ಉಳಿತಾಯ ಅಂತ ಹೇಳಿದರೆ ಬೇರೆ, ಇನ್ಶೂರೆನ್ಸ್ ಅಂತ ಹೇಳಿದರೆ ಬೇರೆ. ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ಒಂದು ಸ್ಪಷ್ಟವಾದ ಚಿತ್ರಣ ಸಿಗುತ್ತೆ. ಉಳಿತಾಯ ಅಂತ ಹೇಳಿದರೆ ಏನು, ಇನ್ಶೂರೆನ್ಸ್ ಅಂತ ಹೇಳಿದರೆ ಏನು, ಈ ಉಳಿತಾಯ ಮತ್ತು ವಿಮೆ ನಡುವಿನ ವ್ಯತ್ಯಾಸ, ಇವೆರಡೂ ಇಲ್ಲ ಅಂತ ಹೇಳಿದರೆ ನಮ್ಮ ಲೈಫ್ನಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊತೀವಿ. ಫಸ್ಟ್ ನಾವು ಉಳಿತಾಯ ಅಂತ ಹೇಳಿದರೆ ಏನಂತೇಳಿ ನೋಡೋಣ. ಉಳಿತಾಯ ಅನ್ನೋದು ನಮ್ಮ ಆದಾಯದ ಒಂದು ಭಾಗವನ್ನು ನಾವು ಭವಿಷ್ಯಕ್ಕಾಗಿ ಜಮಾ ಮಾಡೋದು. ಎಲ್ಲಿ ಜಮಾ ಮಾಡ್ತೀವಿ? ಬ್ಯಾಂಕ್ ಸೇವಿಂಗ್ಸ್ ಅಕೌಂಟ್ನಲ್ಲಿ, F D, R D, mutual funds, gold ನಲ್ಲಿ ನಾವು ಸೇವಿಂಗ್ಸ್ ಮಾಡ್ತೀವಿ. ಏನಕ್ಕೋಸ್ಕರ ಸೇವಿಂಗ್ಸ್ ಮಾಡ್ತೀವಿ? ನಮ್ಮ ಮಕ್ಕಳ ವಿದ್ಯಾಭ್ಯಾಸ ವಿದ್ಯಾಭ್ಯಾಸಕ್ಕೋಸ್ಕರ, ನಮ್ಮ ದೈನಂದಿನ ಜೀವನವನ್ನು ನಾವು ನಡೆಸೋಕ್ಕೋಸ್ಕರ, ನಮ್ಮ ನಮಗೆ ಇಷ್ಟವಾದಂತಹ ವಸ್ತುಗಳನ್ನ ಖರೀದಿ ಮಾಡಲು ಅಂತ ಹೇಳಿದರೆ ಕಾರು, ಬೈಕ್, ಫೋನ್ ಇದೆಲ್ಲ ಏನಿದೆ, ಸೊ ಇದನ್ನೆಲ್ಲ ಖರೀದಿ ಮಾಡೋಕ್ಕೋಸ್ಕರ ನಾವು ಏನು ಮಾಡ್ತೀವಿ, ಈ ಉಳಿತಾಯವನ್ನು ಮಾಡ್ತಾ ಇದ್ದೀವಿ. ಈ ಉಳಿತಾಯ ಅನ್ನೋದು ನಿಧಾನವಾಗಿ ಉಂಟಾಗುವ, ಅಂದರೆ ನಿಧಾನವಾಗಿ ವೆಲ್ತನ್ನು ಕ್ರಿಯೇಟ್ ಮಾಡೋದೇ ಈ ಉಳಿತಾಯ. ಹಾಗಾದರೆ ಇನ್ಶೂರೆನ್ಸ್ ಅಂತ ಹೇಳಿದರೆ ಏನು? ಇನ್ಶೂರೆನ್ಸ್ ಅನ್ನೋದು ಎದುರು ಕಾಣದ ಅಪಾಯಗಳಿಂದ ನಮ್ಮನ್ನು ರಕ್ಷಿಸುವ ಹಣಕಾಸಿನ ಭದ್ರತೆಯೇ ಈ ಇನ್ಶೂರೆನ್ಸ್. ಇನ್ಶೂರೆನ್ಸಲ್ಲಿ ನಾವು ಹಲವಾರು ಇನ್ಶೂರೆನ್ಸ್ಗಳನ್ನ ನೋಡ್ಬೋದು. ಅಂತ ಹೇಳಿದರೆ term insurance, life insurance, health insurance, vehicle insurance, loan insurance ಮುಂತಾದ ಇನ್ಶೂರೆನ್ಸ್ಗಳನ್ನ ನಾವು ನೋಡ್ಬೋದು. ಈ ಇನ್ಶೂರೆನ್ಸ್ ಅನ್ನೋದು ಒಂದು ಮೊತ್ತದ ಪ್ರೀಮಿಯಮನ್ನು ಕಂಟಿನ್ಯೂಸ್ ಆಗಿ ನಾವು ಕಟ್ಟೋದ್ರ ಮುಖಾಂತರ ತುರ್ತು ಸಂದರ್ಭದಲ್ಲಿ ಅಂತ ಹೇಳಿದರೆ ಯಾವುದೆಲ್ಲ ತುರ್ತು ಸಂದರ್ಭ, ಈ ಅಪಘಾತ, ನಾವು ನಿರೀಕ್ಷಿಸದೇ ಇರುವಂತಹ ರೋಗಗಳು ಲೈಕ್ ಕ್ಯಾನ್ಸರ್ ಅಥವಾ ಮರಣ ಸಂಭವಿಸಿದಾಗ ಅಥವಾ ನಮ್ಮ ಆಸ್ತಿ ಪಾಸ್ತಿಗಳಿಗೆ ಹಾನಿ ಉಂಟಾದಂತಹ ಸಂದರ್ಭದಲ್ಲಿ ಈ ವಿಮಾ ಕಂಪನಿಗಳು ನಮಗೆ ಹಣದ ಭದ್ರತೆಯನ್ನು ನೀಡುತ್ತದೆ. ಸೊ ಇದೇ ಇನ್ಶೂರೆನ್ಸ್. ಇನ್ಶೂರೆನ್ಸ್ ಅನ್ನೋದು ತಕ್ಷಣ ರಕ್ಷಣೆ ನೀಡುತ್ತದೆ. ಉಳಿತಾಯ ಅನ್ನೋದು ನಿಧಾನವಾಗಿ ನಮ್ಮ ವೆಲ್ತನ್ನು ರೂಪಿಸುತ್ತದೆ. ಹಾಗಾದರೆ ನಾವಿಲ್ಲಿ ಇನ್ಶೂರೆನ್ಸ್ ಮೊದಲು ಮಾಡಬೇಕಾ, ಉಳಿತಾಯ ಮೊದಲು ಮಾಡಬೇಕಾ, ನಾನು ಯಾವುದನ್ನು ಮೊದಲು ಮಾಡಬೇಕು ಅಂತ ಹೇಳಿದರೆ ಈಗ ಒಂದು ಫಾರ್ ಎಕ್ಸಾಂಪಲ್ ಕೊಡ್ತೀನಿ. ಈಗ ನಾವು ಮನೆಯ ನಿರ್ಮಾಣ ಮಾಡ್ತೀವ ಅಥವಾ ಮನೆ ಒಳಗಡೆ ಇರುವಂಥ ಫರ್ನಿಚರ್ಸ್ಗಳನ್ನ ಮೊದಲು ತಗೊಳ್ತೀವ? ಇದೆರಡರಲ್ಲಿ ನಾವು ಯಾವುದನ್ನ ಫಸ್ಟ್ ಮಾಡ್ತೀವಿ? ಫಸ್ಟ್ ನಾವು ಮನೆಯನ್ನು ಕಟ್ತೀವಿ. ಮನೆ ಕಟ್ಟಿದ ಮೇಲೆ ನಾವು ಮನೆಗೆ ಬೇಕಾಗಿರುವಂತಹ ಫರ್ನಿಚರ್ಸ್ಗಳನ್ನ ನಾವು ತಗೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಈ ಉಳಿತಾಯ ಅನ್ನೋದು ಮನೆ ಒಳಗಡೆ ಇರುವಂತಹ ಫರ್ನಿಚರ್ಸ್ ಥರ. ಯಾಕಂತ ಹೇಳಿದರೆ ಅದು ಶಾರ್ಟ್ ಟರ್ಮ್ ನಮಗೆ ಸಂತೋಷವನ್ನು ಕೊಡೋದು. ಲೈಫ್ನ ಎಂಜಾಯ್ ಮಾಡೋಕ್ಕೆ ಉಳಿತಾಯ ಖಂಡಿತ ಬೇಕು. ಅದೇ ರೀತಿ ನಾವು ಸೇಫಾಗಿ ಆ ಮನೆಯೊಳಗಡೆ ಇರೋಕ್ಕೆ, ನಮ್ಮ ಪ್ರಾಪರ್ಟಿಗಳು ಸೇಫಾಗಿ ಆ ಮನೆಯೊಳಗಡೆ ಇರಬೇಕು ಅಂತ ಹೇಳಿದರೆ ನಮಗೆ ಒಂದು ಭದ್ರತೆಯಾದ ಮನೆ ಬೇಕು. ಆ ಮನೆಯೇ ವಿಮೆ. ಆದರೆ ಸ್ಮಾರ್ಟ್ ಆಗಿರೋ ಪೀಪಲ್ ಈ ಉಳಿತಾಯ, ವಿಮೆ ಇದು ಎರಡನ್ನೂ ಕೂಡ ಅವರು ಮಾಡಿಸ್ಕೊಂಡಿರ್ತಾರೆ. ಯಾಕಂತೇಳಿದರೆ ಈ ಉಳಿತಾಯ ಮತ್ತು ಇನ್ಶೂರೆನ್ಸ್ ಇದೆರಡು ಒಂದು ಸೈಕಲಿನ ಎರಡು ಚಕ್ರಗಳಿದ್ದಂತೆ. ಒಂದು ಚಕ್ರ ಇಲ್ಲ ಅಂತ ಹೇಳಿದ್ರು ಆ ಸೈಕಲ್ ಮೂವ್ ಆಗಲ್ಲ. ಅದೇ ರೀತಿ ನಮ್ಮ ಲೈಫ್ನಲ್ಲಿ ಉಳಿತಾಯನೂ ತುಂಬ ಮುಖ್ಯ, ಇನ್ಶೂರೆನ್ಸು ತುಂಬ ಮುಖ್ಯ. ಇಲ್ಲ, ನನ್ನ ಲೈಫ್ನಲ್ಲಿ ನಾವು ಉಳಿತಾಯ ಮಾತ್ರ ಮಾಡ್ತೀನಪ್ಪ, ನನಗೆ ಇನ್ಶೂರೆನ್ಸ್ ಬೇಕಾಗಿಲ್ಲ ಅಂತ ನೀವು ಹೇಳಿದರೆ ಏನಾಗುತ್ತೆ ಗೊತ್ತಾ? ಈಗ ನಾನೊಂದು ಹತ್ತು ವರ್ಷ ಉಳಿತಾಯ ಮಾಡಿದ್ದೀನಿ, ಐದು ಲಕ್ಷ ಉಳಿತಾಯ ಮಾಡಿದ್ದೀನಿ. ನನಗೊಂದು ತುರ್ತು ಎಮರ್ಜೆನ್ಸಿ, ಒಂದು ಆಪ್ರೇಷನ್ ಮಾಡಲೇಬೇಕು, ಹಾಸ್ಪಿಟ್ಲ್ ಬಿಲ್ ಆರು ಲಕ್ಷ, ಬಟ್ ನಾನು ಉಳಿತಾಯ ಮಾಡಿರೋದು ಐದು ಲಕ್ಷ ಮಾತ್ರ. ಸೊ ಇನ್ನೂ ಒಂದು ಲಕ್ಷ ಬೇಕು ನನಗೆ. ಸೊ ನನ್ನ ಫ್ಯಾಮಿಲಿ ಮೆಂಬರ್ಸ್ ಏನು ಮಾಡ್ತಾರೆ? ಒಂದು ಸಾಲ ತಗೊಳ್ತಾರೆ, ಇಲ್ಲ ಅಂತ ಹೇಳಿದರೆ ಗೋಲ್ಡ್ ಮಾರ್ತಾರೆ ಅಥವಾ ಅಡವಿಡ್ತಾರೆ, ಇಲ್ಲ ಅಂತ ಹೇಳಿದರೆ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಹೋಗಿ ಅಥವಾ ಫ್ರೆಂಡ್ಸ್ ಹತ್ರ ಹೋಗಿ ಸಹಾಯ ಕೇಳ್ತಾರೆ. ಈ ಮೂರಲ್ಲಿ ಯಾವುದಾದ್ರೂ ಒಂದು ನಡೆಯುತ್ತೆ. ಇದೇ ನೀವು ಉಳಿತಾಯದ ಜೊತೆಗೆ ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೊಂಡಿದ್ರಿ ಅಂತ ಹೇಳಿದರೆ ನಿಮಗೆ ಹಾಸ್ಪಿಟಲ್ ಖರ್ಚನ್ನ ಈ ಹೆಲ್ತ್ ಇನ್ಶೂರೆನ್ಸ್ ನೋಡ್ಕೊಳ್ಳುತ್ತೆ. ನಿಮ್ಮ ಉಳಿತಾಯ ಅಲ್ಲಿ ಭದ್ರತೆಯಿಂದ ಇರುತ್ತೆ. ನೀವು ಯಾವುದೇ ಅಡೆತಡೆಗಳಿಲ್ಲದೆ ಶಸ್ತ್ರಚಿಕಿತ್ಸೆ ಮಾಡಿ ಚೆನ್ನಾಗಿ ಮನೆಗೆ ಹಿಂತಿರುಗಿಸ್ತೀರ. ಸೊ ಇಲ್ಲಿ ಉಳಿತಾಯನೂ ಇಂಪಾರ್ಟೆಂಟ್, ಅದೇ ರೀತಿ ಇನ್ಶೂರೆನ್ಸು ಇಂಪಾರ್ಟೆಂಟ್. ನೀವು ಹೇಗೆ ಥಿಂಕ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತಕರವಾಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, then support ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you friends. Stay smart and stay protection. Thank you.